ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. ಸ್ಪರ್ಧಾ ವಿನ್ನರ್ಸ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಹೃದಯಪೂರ್ವಕವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಇನ್ನೊಂದು ಅಂತಾರಾಷ್ಟ್ರೀಯ ಸಂಘಟನೆಯಾದ ಏಷ್ಯನ್ ಒಕ್ಕೂಟ ಅಂತ ಕರಿತೀವಿ, ಅದನ್ನೆಲ್ಲ ನೋಡೋಣ. ಅದನ್ನು ನೋಡೋಕ್ಕಿಂತ ಪೂರ್ವದಲ್ಲಿ ತಮಗೆಲ್ಲ ಒಂದು ಮಾಹಿತಿ. ಸ್ಪರ್ಧಾಗುರು career academy Vijayapura SSC RRB 35ನೇ ಬ್ಯಾಚಿನ ತರಗತಿಗಳು ಪ್ರಾರಂಭವಾಗಿದ್ದು, ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಕೆಳಗೆ ಒಂದು ನಂಬರ್ ಬರುತ್ತೆ, ಆ ನಂಬರ್ಗೆ ಕರೆ ಮಾಡಿ ತಮ್ಮ ಪ್ರವೇಶವನ್ನು ಖಚಿತಪಡಿಸಿಕೊಳ್ಳಿ. ಮ್ಯಾಥ್ಸ್, ಮೆಂಟಾಲಿಟಿ, ಇಂಗ್ಲೀಷ್ ಗ್ರಾಮರ್ ಮತ್ತು ಸ್ಟ್ಯಾಟಿಕ್ ಜಿಕೆಯನ್ನು ಜೀರೋಯಿಂದ ಹೀರೋವರೆಗೂ ಬೋಧನೆಯನ್ನು ಮಾಡಲಾಗುತ್ತೆ. ಪ್ರತಿ ಚಾಪ್ಟರ್ ನಂತರ ಪರೀಕ್ಷೆಗಳು ಇರುತ್ತೆ, ಪ್ರತಿ ರವಿವಾರ ಟೆಸ್ಟ್ ಇರುತ್ತೆ, ಆನ್ಲೈನ್ ಟೆಸ್ಟ್ ಕೂಡ ಇರುತ್ತೆ. ಸೊ ಹಾಗಾದರೆ ಮತ್ತೆ ತಡ, ಬನ್ನಿ ಇಂದಿನ ಅಂತಾರಾಷ್ಟ್ರೀಯ ಸಂಘಟನೆಯಾದಂಥ ಏಷ್ಯನ್ ಒಕ್ಕೂಟದ ಬಗ್ಗೆ ನಾವು ನೋಡೋಣ. ಸೊ ಏಷ್ಯನ್ ಅಂತ ಕರಿತೀವಿ. ಏಷ್ಯನ್ ಅಂತಕ್ಕಂಥದ್ದು ಒಂದು ಒಕ್ಕೂಟ, ಹೌದಾ? ಏಷ್ಯನ್ ಅಂದ್ರೆ ಏನು? Association of South East Asian Nations ಅಂತ ಕರಿತೀವಿ. ಸೌತ್ ಈಸ್ಟ್ ಏಷ್ಯನ್ ನೇಷನ್ಸ್, ಈ ಒಂದು ರಾಷ್ಟ್ರಗಳ ಒಕ್ಕೂಟವನ್ನ ಏಷ್ಯನ್ ಒಕ್ಕೂಟ ಅಂತ ಕರೆಯಲಾಯಿತು. ಇದರಲ್ಲಿ ಒಟ್ಟು ಎಷ್ಟಪ್ಪ ಅಂತಂದ್ರ 10 ರಾಷ್ಟ್ರಗಳದಾವು. ಈ ಒಂದು ಏಷ್ಯನ್ ಒಕ್ಕೂಟದಲ್ಲಿ ಭಾರತ ಇಲ್ಲ. ಭಾರತ ಈ ಒಕ್ಕೂಟ, ಈ ಶೃಂಗಸಭೆಯ ಸದಸ್ಯ ರಾಷ್ಟ್ರವಲ್ಲ. ಆದರೆ ಈ ಏಷ್ಯನ್ ರಾಷ್ಟ್ರಗಳು ಯಾವ ಸ್ಥಳದಲ್ಲಿ ಸಭೆಯನ್ನು ಮಾಡ್ತವೋ ಆ ಸಭೆ ಮುಗಿದ ನಂತರ ಭಾರತ ದೇಶ 1992ರಿಂದ ಈ ರಾಷ್ಟ್ರಗಳ ಜೊತೆಗೆ ಯಾವ ಸ್ಥಳದಲ್ಲಿ ಏಷ್ಯನ್ ಒಕ್ಕೂಟ ಮುಗಿದಿರ್ತದೆಯೋ ಅದೇ ಸ್ಥಳದಲ್ಲಿ ಭಾರತ ತನ್ನ ಸಭೆಯನ್ನ ನಡೆಸುತ್ತೆ. ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನೋಡೋಣ, ಅದರ ಬಗ್ಗೆ ಮುಂದಿನ ಇದರಲ್ಲಿ ಚರ್ಚೆ ಮಾಡೋಣ. ಸೊ ಹಾಗಾದ್ರೆ ಬನ್ನಿ, ಏಷ್ಯನ್ ಒಕ್ಕೂಟ ಸ್ಥಾಪನೆಯಾಗಿದ್ದು ಎಷ್ಟರಲ್ಲಿಪ್ಪ ಅಂತಂದ್ರೆ ಆಗಸ್ಟ್ 8, 1967. ಆಗಸ್ಟ್ 8, 1967ರಲ್ಲಿ ಏಷ್ಯನ್ ಒಕ್ಕೂಟ ಸ್ಥಾಪನೆ ಆಗುತ್ತೆ. ಈ ಏಷ್ಯನ್ ಒಕ್ಕೂಟದ ಒಂದು ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ನಮ್ಗ ಇಂಡೋನೇಷ್ಯಾದ ಜಕಾರ್ತಾ ಅಂತ ಕರಿತೀವಿ. ಇಂಡೋನೇಷ್ಯಾದ ಜಕಾರ್ತದಲ್ಲಿ ಈ ಒಂದು ಏಷ್ಯನ್ ಒಕ್ಕೂಟದ ಕೇಂದ್ರ ಕಚೇರಿ ಕಂಡು ಬರುತ್ತೆ. ಹಾಗಾದ್ರೆ ಧ್ಯೇಯ ವಾಕ್ಯ, ಸ್ಲೋಗನ್ ಅಂತ ಕರಿತೀವಿ. ಏಷ್ಯನ್ ಒಕ್ಕೂಟದ ಧ್ಯೇಯ ವಾಕ್ಯವೇನಿದೆ? One vision, one identify, one community ಅಂತ ಕರಿತೀವಿ. One vision, one identify, one community. ಹಾಗಾದ್ರೆ ಕನ್ನಡದಲ್ಲಿ ಏನಪ್ಪಾ ಅಂದ್ರೆ ಒಂದು ದೃಷ್ಟಿ, ಒಂದು ಗುರುತು, ಒಂದು ಸಮುದಾಯ ಅಂತ ಕರಿತೀವಿ. One vision, one identify, one community ಅಂತ. ಸೊ ಈ ಒಂದು ಏಷ್ಯನ್ ಒಕ್ಕೂಟದ ಮೊದಲ ಕಾರ್ಯದರ್ಶಿ ಯಾರಪ್ಪ ಅಂತಂದ್ರ ಹಾರ್ಗ್ನೋ ದಾಸ್ನೋ ಅಂತ ಕರಿತೀವಿ. ಇವರು ಏಷ್ಯನ್ ಒಕ್ಕೂಟದ ಮೊದಲ ಕಾರ್ಯದರ್ಶಿ. ಸೊ ಪ್ರಸ್ತುತ ಕಾರ್ಯದರ್ಶಿಯಾಗಿ ಕಾವೋ ಕಿಮ್ ಹೌರ್ನವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರ ಅವಧಿ 2020 3ರಿಂದ ಪ್ರಾರಂಭವಾಗುತ್ತೆ. ಪ್ರಸ್ತುತ ಏಷ್ಯನ್ ಒಕ್ಕೂಟದ ಕಾರ್ಯದರ್ಶಿ ಕಾವೋ ಕಿಮ್ ಹೌರ್ನ್ ಅಂತ ಕರಿತೀವಿ. ಇವರ ಒಂದು ಅಧಿಕಾರ ಪ್ರಸ್ತುತ ನಡೀತಾ ಇದೆ. ಸೊ ಹಾಗಾದ್ರೆ ಏಷ್ಯನ್ ಒಕ್ಕೂಟದ ಮೊದಲ ಸಭೆ, ಏಷ್ಯನ್ ಒಕ್ಕೂಟದ ಮೊದಲ ಸಭೆ ಎಲ್ಲಿ ನಡೀತಪ್ಪ ಅಂತಂದ್ರೆ 1976 ಇಂಡೋನೇಷ್ಯಾದ ಬಾಲಿ ಎಂಬ ನಗರದಲ್ಲಿ ಮೊಟ್ಟ ಮೊದಲೇನಪ್ಪ ಅಂತಂದ್ರೆ ಏಷ್ಯನ್ ಒಕ್ಕೂಟದ ಸಭೆ ನಡೀತು. ಸೊ 2023ರ ಸಭೆ ಇಂಡೋನೇಷ್ಯಾದ ಯಾವ ಸ್ಥಳದಲ್ಲಿ ನಡೀತವಪ್ಪ ಅಂತಂದ್ರೆ ಇಂಡೋನೇಷ್ಯಾದ ಜಕಾರ್ತಾ ಅಂತ ಕರಿತೀವಿ. 2023ರ ಇಂಡೋನೇಷ್ಯಾದ ಜಕಾರ್ತದಲ್ಲಿ ಸಭೆ ನಡೀತು. ಮೊದಲ ಸಭೆ ಇಂಡೋನೇಷ್ಯಾದ ಬಾಲಿ. ಪ್ರಸ್ತುತ ಕಾರ್ಯದರ್ಶಿ ಕಾವೋ ಕಿಮ್ ಹೌರ್, ಮೊದಲ ಕಾರ್ಯದರ್ಶಿ ಆರ್ನೋ. ಇದರ ಧ್ಯೇಯವಾಕ್ಯ one vision, one identify, one community, ಒಂದು ದೃಷ್ಟಿ, ಒಂದು ಗುರುತು, ಒಂದು ಸಮುದಾಯ. ಕೇಂದ್ರ ಕಚೇರಿ ಇಂಡೋನೇಷ್ಯಾದ ಜಕಾರ್ತಾ. ಸ್ಥಾಪನೆ 2024ರ 44 ಮತ್ತು 45ನ ಏಷ್ಯನ್ ಶೃಂಗಸಭೆ ಕೆಳಗಿನ ಯಾವ ದೇಶದಲ್ಲಿ ನಡೆಯಿತು ಅಂತ ಕೇಳಲಾಗುತ್ತೆ. ಯಾವುದಪ್ಪ ಅಂದ್ರೆ ಲಾವೋಸ್ ದೇಶದಲ್ಲಿ ನಡೆಯಲಾಗುತ್ತೆ. ಈ ಏಷ್ಯನ್ ಒಕ್ಕೂಟ ಯಾವ ಭಾಷೆಯನ್ನ ಬಳಸುತ್ತೆಯಪ್ಪ ಅಂತ ಕೇಳಿದ್ರೆ ಆಂಗ್ಲ ಭಾಷೆಯನ್ನ ಬಳಸುತ್ತೆ. ಏಷ್ಯನ್ ಒಕ್ಕೂಟದ ಭಾಷೆ ಯಾವುದಪ್ಪ ಅಂದ್ರೆ ಆಂಗ್ಲ ಭಾಷೆ. ಇಲ್ಲಿ ಮೂರು ವೀಕ್ಷಕ ದೇಶಗಳು ಕಂಡು ಬರ್ತಾವೆ ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ. ಒಂದು ಬಾಂಗ್ಲಾದೇಶ, ಇನ್ನೊಂದು ಪಲಾವ್ ಅಂತ ಕರಿತೀವಿ, ಹೌದಾ? ಒಂದು ಬಾಂಗ್ಲಾದೇಶ್, ಇನ್ನೊಂದು ಪಲಾವ್ ಆದ್ರೆ ಮೂರನೇದು ಯಾವ್ದಪ್ಪ ಅಂದ್ರ ಪಪುವಾ ನ್ಯೂ ಗಿನಿ ಅಂತ ಕರಿತೀವಿ. ಮೂರು ವೀಕ್ಷಕ ರಾಷ್ಟ್ರಗಳಾದ್ರೆ ಒಟ್ಟು ಸದಸ್ಯ ರಾಷ್ಟ್ರಗಳು ಎಷ್ಟಪ್ಪ ಅಂತಂದ್ರ 10. ಈ 10 ರಾಷ್ಟ್ರಗಳನ್ನು ನೆನ್ಪಿಡ್ಬೇಕು. ಏನ್ ಕೇಳ್ತಾನ, ಈ ಕೆಳಗಿನ ಯಾವ ರಾಷ್ಟ್ರವು ಏಷ್ಯನ್ ಒಕ್ಕೂಟದ ಸದಸ್ಯ ರಾಷ್ಟ್ರವಾಗಿದೆ ಅಥವಾ ಸದಸ್ಯ ರಾಷ್ಟ್ರವಾಗಿಲ್ಲ ಅಂತ ಕೇಳ್ತಾನ. ಯಾವ್ದಪ್ಪ ನೋಡ್ರಿ, ಲಾತೈ ಈ ಬ್ರೂ ಕಾಫಿಯನ್ನ ಸವಿ ಮಾಮಾಗೆ ಕೊಟ್ಟಳು ಅಥವಾ ನೀಡಿದಳು ಅಂತೇಳಿ ಒಂದು ಸ್ಮಾರ್ಟ್ ಆದಂತ ಒಂದು ಕೋಡ್ ವರ್ಡ್ ಅನ್ನ ಮಾಡಿಕೊಂಡು, ನೀವು ಇದೇ ತರ ಕೋಡ್ ವರ್ಡ್ ಮಾಡಬೇಕು ಅಂತೇನಿಲ್ಲ, ನಿಮ್ಗೆ ಯಾವ ತರ ಅನುಕೂಲ ಆಗುತ್ತೆ ಆ ತರ ಕೋಡ್ ವರ್ಡ್ ಅನ್ನ ಮಾಡಿಕೊಂಡು ನೀವು ನೆನ್ಪಿಡ್ಬೇಕು. ಲಾವೋಸ್, ಹೌದಾ, ಥೈಲ್ಯಾಂಡ್, ಇಂಡೋನೇಷ್ಯಾ, ಬ್ರೂನಿ, ಆಮೇಲೆ Cambodia, Philippines, next Singapore, Vietnam, Malaysia, Myanmar. ಇವೇನಪ್ಪ ಅಂದ್ರೆ ಒಟ್ಟು 10 ಸದಸ್ಯ ರಾಷ್ಟ್ರಗಳು. ಇದರಲ್ಲಿ ನೋಡಿ, ಮೂಲ ಸ್ಥಾಪನೆ ಆಗಬೇಕಾದ್ರೆ ಇದ್ದಂಥ ರಾಷ್ಟ್ರಗಳು ಯಾವಪ್ಪ ಅಂತಂದ್ರ ಥೈಲ್ಯಾಂಡ್, ಇದು ಮೂಲ ಸದಸ್ಯತ್ವ ರಾಷ್ಟ್ರ, ಆಮೇಲೆ ಇಂಡೋನೇಷ್ಯಾ, ಆಮೇಲೆ ಫಿಲಿಪೈನ್ಸ್, ಆಮೇಲೆ ಸಿಂಗಾಪುರ್, ಆಮೇಲೆ ಮಲೇಷ್ಯಾ. ಇವು 5 ರಾಷ್ಟ್ರಗಳು ಮೊಟ್ಟ ಮೊದಲು ಸ್ಥಾಪನೆ ಆಗಬೇಕಾದ್ರೆ ಇದ್ವು. ಆದರೆ ಲಾವೋಸ್ ಯಾವಾಗ ಸೇರ್ಪಡೆ ಆಯ್ತಪ್ಪ ಅಂದ್ರೆ 1997ರಲ್ಲಿ ಏಷ್ಯನ್ ಒಕ್ಕೂಟಕ್ಕೆ ಜಾಯ್ನ್ ಆಗುತ್ತೆ, ಬ್ರೂನಿ 1984ರಲ್ಲಿ ಜಾಯ್ನ್ ಆಗುತ್ತೆ, ಆಮೇಲೆ ಕಾಂಬೋಡಿಯಾ 1999ರಲ್ಲಿ ಜಾಯ್ನ್ ಆಗುತ್ತೆ, ಆಮೇಲೆ ವಿಯೆಟ್ನಾಂ 1995ರಲ್ಲಿ ಜಾಯ್ನ್ ಆಗುತ್ತೆ, ಮಯನ್ಮಾರ್ 97ರಲ್ಲಿ ಜಾಯ್ನ್ ಆಗುತ್ತೆ. ಮೂಲ ಸ್ಥಾಪನೆ ಆಗಬೇಕಾದಂಥ ರಾಷ್ಟ್ರಗಳು 5 ಆದರೆ ಆಮೇಲೆ ಕ್ರಮವಾಗಿ ಜಾಯ್ನ್ ಆದಂಥ ರಾಷ್ಟ್ರಗಳು ಇವು. ಸೊ ಕೇಳ್ತಾನೆ ಕೊನೆಯದಾಗಿ ಏಷ್ಯನ್ ಒಕ್ಕೂಟಕ್ಕೆ ಸೇರಿದಂಥ ರಾಷ್ಟ್ರ ಯಾವುದು ಅಂತ ಕೇಳ್ತಾರೆ, ಕಾಂಬೋಡಿಯಾ ದೇಶ. ಎಷ್ಟರಲ್ಲಿ ಸೇರ್ಪಡೆ ಆಯ್ತಪ್ಪ ಅಂತಂದ್ರೆ 1999ರಲ್ಲಿ ಸೇರ್ಪಡೆ ಆಯಿತು. ಮತ್ತೆ ನಾಳಿನ ತರಗತಿಯಲ್ಲಿ ಮತ್ತೊಂದು ಅದ್ಭುತವಾದಂಥ ಅಂತಾರಾಷ್ಟ್ರೀಯ ಸಂಘಟನೆಯನ್ನು ಹೇಳಲು ಬರ್ತಾ ಇದ್ದೀನಿ. ಅಲ್ಲಿವರೆಗೂ ಯಾರ್ಯಾರು ಇನ್ನೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಮತ್ತೆ ನಿಮ್ಗೆ ಈ ಕಂಪ್ಲೀಟ್ ಆಗಿ ಅಂತಾರಾಷ್ಟ್ರೀಯ ಸಂಘಟನೆಗಳ PDF ಏನಾದರೂ ಬೇಕಾದರೆ ನಮ್ಮ ಒಂದು ನಂಬರ್ 8971028189 ಇದಕ್ಕೆ ಒಂದು ವಾಟ್ಸಪ್ SMS ಹಾಕ್ರಿ. ಜೊತೆಗೆ ಇದೇ ಒಂದು ಹೌದಾ, ಈಗ ಆಲ್ರೆಡಿ SSC RRB ನಮ್ಮಲ್ಲಿ ಸ್ಟಾರ್ಟ್ ಆಗಿದೆ, ಅದ್ಭುತವಾಗಿ ತರಬೇತಿಯನ್ನು ಕೊಡ್ತೀವಿ. ಮತ್ತು ನೆಕ್ಸ್ಟ್ ಬ್ಯಾಚ್ ಮುಂಬರ್ತಕ್ಕಂಥ ಒಂದು 35ನೇ ಬ್ಯಾಚ್ ಯಾವಾಗಪ್ಪ ಅಂತಂದ್ರೆ ಹೌದಾ 22ರಿಂದ ಪ್ರಾರಂಭವಾಗುತ್ತೆ. ಪ್ರವೇಶಗಳು ಆಲ್ರೆಡಿ ಪ್ರಾರಂಭವಾಗಿದ್ದಾವೆ. ಕೇವಲ ಎಷ್ಟಪ್ಪ ಅಂದ್ರೆ ನಾವು 15 ಜನರಿಗೆ ಮಾತ್ರ ತೆಗೆದುಕೊಳ್ತೀವಿ. 15 ಜನರನ್ನು ತೆಗೆದುಕೊಂಡು, ಯಾಕಂದ್ರೆ ನೀಟಾಗಿ ಎಲ್ಲವನ್ನ ಕಲಿಸ್ಬೇಕಾಗತ್ತೆ. 70 ದಿನಗಳ ತರಬೇತಿ ಇರುತ್ತೆ. ಫೀಸ್ ಕೇವಲ ಏನಪ್ಪ ಅಂದ್ರೆ 4,000 ಇರುತ್ತೆ. ಆ 4,000ದಲ್ಲಿ ನಾವೇನಪ್ಪ ಅಂದ್ರೆ ವಿದ್ಯಾರ್ಥಿಗಳಿಗೆ 2 ನೋಟ್ಬುಕ್ಕನ್ನು ಕೊಡ್ತೇವೆ, ಒಂದು GK ಬುಕ್ಕನ್ನು ಕೂಡ ಕೊಡ್ತೀವಿ. ಕೊನೆಯದಾಗಿ ಹೋಗ್ಬೇಕಾದ್ರೆ ಆ